ಗಂಡ್ಮಕ್ಳ ಸೌಂಡ್ ಆಗಿ ಬರೋದು.
ಸೌಂಡ್ ಆಗಿ ಬರ್ಲಾರ್ದಕ್ಕ ನಾವ್ ಹಂಗ ಮಾಡಕತ್ತೀವಿ.
ನಿಮ್ಮ ರೊಟ್ಟಿ ಸೌಂಡ್ ಕೇಳಿ ನಮ್ಮ ಕಿವಿ ಪದ ಹರಿದಕ್ಕು ಅಂತ ತಿಳ್ಕೊಂಡ್ರಿನ? ಯಾಕೆ ಸುಳ್ಳು ಹೇಳ್ತೀರಿ? ಅದಕ್ಕೆ ಹೇಳ್ತಾ, ನಮ್ಮಮ್ಮ ಮಾಡ್ತಿದ್ಲು ಜೋಳದ ಮುದ್ದಿ ಗುಂಡು.
ಯಾವಾಗ್ರಿ?
ಅವಾಗ ನಮ್ಮಮ್ಮ ಮಾಡ್ತಿದ್ಲು ಜೋಳದ ಮುದ್ದಿ ಗುಂಡು,
ಅವಾಗ ಅದನ್ನ ತಿಂದು ಇದ್ದಂತ್ರಿ ಅಜ್ಜ ಇನ್ನ ಬಾಳ ಗಟ್ಟಿಗುಂಡೆ.
ಅಜ್ಜ ಬಾಳ ಗಟ್ಟಿ ಗುಂಡು ಅಲ್ಲಿ ಕುಂತಾನಲ್ಲಿ, ಆನಿ ಹತ್ರ ಕುಂತ ನೋಡ, ಆನಿ ಅವನು ಆನಿ ಇದ್ದಂಗ ಅದನ ಅಜ್ಜ ಈಗೂನು ಕೂಡ.
ಹಾ, ಗುಡಿ ಹತ್ರ ಕೂತಾರ. ಹಾ, ನಮ್ಮಮ್ಮ ಮಾಡುತ್ತಿದ್ದಳು ರಾಗಿ ಮುದ್ದಿ ಗುಂಡೆ, ಅದನ್ನ ತಿಂದು ಅದ ನಿನ್ನ ಅಜ್ಜ ಬಾಳ ಗಟ್ಟಿ ಗುಂಡೆ.
ಹಾ, ಹೌದು.
ನಮ್ಮವನು ಮಾಡ್ತಿದ್ಲು ಬೀಜಾಡ್ ರೊಟ್ಟಿ, ನಮ್ಮವನು ಮಾಡ್ತಿದ್ಲು ಬೀಜಾಡ್ ರೊಟ್ಟಿ, ಅದನ್ನ ತಿಂದು ಇದ್ದು ನಮ್ಮ ಅಪ್ಪನು ಬಹಳ ಗಟ್ಟಿ.
ಹಾ, ಬಾಳ ಗಟ್ಟಿ.
ನಾನು ಮಾಡ್ತೀನ್ರಿ ಅವ ಇಡ್ಲಿ ವಡ,
ಇಡ್ಲಿ ವಡ.
ನಾನು ಮಾಡಕತ್ತೀನ್ರಿ ಇಡ್ಲಿ ವಡ, ಅದನ್ನ ತಿಂದು ಆಗ್ಯಾನ ನನಗಣ್ಣು ದೊಡ್ಡದೊಂದು ಪ್ಲಾಸ್ಟಿಕ್ ಕೊಡ.
ಹಾ, ಪ್ಲಾಸ್ಟಿಕ್ ಕೊಡ.
ನನಗೋಗ್ಬೇಕು ಮಗಳದಾಳ್ರಿ, ಇವತ್ತಿಲ್ಲ ನಾನು ಲಗ್ನ ಮಾಡಿ ಕೊಡಬೇಕಲ್ಲ.
ಹಾ, ಕೊಡ್ಬೇಕ.
ಅಯ್ಯೋ ಶಿವನೇ ಅಂತ ಅನ್ನ. ಹಾ
ಇಲ್ಲ ಹೆಂಗು ಸೈನಿಕರದ್ರ, ಮಿಲಿಟ್ರಿ ಪೊಲೀಸರದ್ರ ಯಾರಿಗೊಬ್ರು ಹುಡುಕಾಡಿ ಕೊಡಕ್ ಬರ್ತಾರ, ಅವ್ರಿಗೆ ಜೋಡ್ ಮಾಡಕ್ ಬರ್ತಾರೆ.
ಯಪ್ಪ, ನನ್ನ ಕಲರ್ ಕಿಲ್ಲಕ್ಕಿ ಬೆಳಗದಾಳ, ಮತ್ತೆ ಕೈ ಮುಗುತ್ತಿಯಲ್ಲ.
ಹಾ, ಅಲ್ಲ.
ಹೌದಲ್ರಿ? ಲಗ್ನ ಮಾಡಿ ಕೊಟ್ಟ ಮೇಲೆ ಗಂಡು ಮನೆಗೆ ಇದ್ಕೊಂಡು ಒಂದು ಫೋನ್ ಮಾಡ್ತಾಳೆ ಅನ್ನೋ ನನ್ನ ಮಗಳು, ಮಮ್ಮಿ ಮದ್ವೆ ಏನೋ ಮಾಡಿಕೊಟ್ಟಿ, ಆದ್ರ ಅನ್ನ ಮಾಡ್ದ ಹೇಳ್ಕೊಟ್ಟಿಲ್ಲ ನೀನು.
ಹಾ, ಏನಂತ? ಹಾ,
ಅಕ್ಕಿ ತೊಳೆದ ಅನ್ನ ಮಾಡು, ಅನ್ನ ಮಾಡಿಂದ ತೊಳಿಲ, ಹಂಗ ತೊಳಿಲ, ಒಂದಿಟ್ಟು ಸಬಕಾರ್ ಪುಡಿ ಶಾಂಪು ಹಾಕಿ ತೊಳಿಲ ಅಂತ ಕಾಲ ಇವತ್ತು ನಮ್ಮ ಮಕ್ಳಿಗೆ ಬಂದೈತ್ರಿ ಅವ.
ಯವ್ವ, ಸಬಕಾರ್ ಪುಡಿ ಶಾಂಪು ಬೇಡ, ಸರ್ಫ್ ಎಕ್ಸೆಲ್ ಹಾಕ್ತೇವೆ. ಸರ್ಫ್ ಎಕ್ಸೆಲ್ ಇನ್ನೂ ಸ್ವಚ್ಛ ಆಕೈತಿ.
ಹೌದಲ್ರಿ?
ಹಾ
ಇವತ್ತು ನೋಡ್ರಿ, ನಾವು ಊಟ ಮಾಡುವಂತ ಆಹಾರ ಪದ್ಧತಿ ಅಷ್ಟೇ ಬದಲಾಕತ್ತಿಲ್ಲ, ನಾವು ಉಡುವಂತ ಉಡುಗೆ ತೊಡುಗೆ ಬಟ್ಟೆ ಬರಿ ಸಹಿತ ಅಷ್ಟೇ ಬದಲಾಕ.
ಹಾ, ಹೆಂಗ ಬದಲಾಗತ್ತೆ ಅಂತ ಹೇಳ್ತೀನಿ ನಿಮಗ.
ಹಾ,
ಮನೆಯಲ್ಲಿ ಬಡತನ ಇದ್ರು ಕೂಡ ಅವಾಗಿನ ತಾಯಂದ್ರು ತಮ್ಮ ಮಾನ ಮರ್ಯಾದೆ ಗೌಪ್ಯತೆಯನ್ನು ಕಾಪಾಡಿಕೊಳ್ಳೋಸ್ಕರ ಸೂಜಿ ದಾರ ತಗೊಂಡು ಸೀರೆ ಹರಿದಂತ ಸೀರೆಯನ್ನ ಹೊಲದುಟ್ಟುಕೊಂಡು ತಮ್ಮ ಮಾನ ಮರ್ಯಾದೆ ಗೌಪ್ಯತೆಯನ್ನು ಕಾಪಾಡಿಕೊಂಡಂತ ತಾಯಂದ್ರು ಇಲ್ಲೇ ಕುಂತಾರ.
ಇಲ್ಲೇ ಅದಾರ.
ಆದ್ರೆ ಈಗ ನಮ್ಮಂತವ್ರು ಏನ್ ಮಾಡ್ತಾ ಇದೀವಿ ಅಂದ್ರೆ 1000, 1500, 2000 ಕೊಟ್ಟು ತಗೊಂಡಿರ್ತಕ್ಕಂಥ ಬಟ್ಟೆಯನ್ನ ಹೆಣ್ಮಕ್ಳಿರ್ಬೋದು ಗಂಡ ಮಕ್ಳಿರ್ಬೋದು ಇಲ್ಲೊಂದ್ ಸ್ವಲ್ಪ ಹರ್ಕೊಂಡಿರ್ತಾರ, ಇಲ್ಲೊಂದ್ ಸ್ವಲ್ಪ ಹರ್ಕೊಂಡಿರ್ತಾರ. ಅದೇನೋ ಕ್ರ್ಯಾಚ್ ಪ್ಯಾಂಟ್ ಅಂತ್ರಿ ಮಾರ್ಯಾರ.
ಹಾ, ಕ್ರ್ಯಾಚ್ ಪ್ಯಾಂಟ್, ಹರಿದ ಬಟ್ಟೆ ಹಾಕೊಳ್ಳಂತ ಪ್ಯಾಷನ್ ಈಗ ಬಂದೈತ್ರಿ.
ಅದಕ್ಕೆ ಹೇಳ್ತಾರ, ಟಿವಿ ಮಾಧ್ಯಮದಲ್ಲಿ ತೋರಿಸ್ತಕ್ಕಂಥ ಜಾಹೀರಾತುಗಳನ್ನು ನೋಡಿ ನಾವು ಯಾವ ರೀತಿ ಹಾಳಾಗ್ತಾ ಇದೀವಿ ಅಂತ ಹೇಳ್ತೀನಿ ನಿಮಗ. 7 ದಿನದಲ್ಲಿ ನಿಮ್ಮ ಮುಖದ ಕಾಂತಿಯನ್ನು ಬದಲಿಸುವುದು ಏನ್ರಿ ಅದು?
ಏನನ್ನದ ಪೇರಲವ್ಲ್ಯಾ?
Fair and Lovely, Fair and Lovely. ಹಾ,
ಅಲ್ಲ, ನನ್ನ ಯಾಕೆ ತೋರ್ಸಾತ್ರಿ ನೀವು?
ಕಲರ್ ಹೆಂಗೈತೆ ಅಂತ ತೋರ್ಸಕತ್ತಿದ್ದೆ ಅಷ್ಟ.
ಕರೆ ಐತ್ರಿ, ಅವ್ರು ಹೇಳೋದು ಸತ್ಯಕ್ಕೆ ಸಮೀಪಿರೋ ಮಾತ.
ಹಾ
ಟಿವ್ಯಾಗ ತೋರಿಸ್ತಾರ ಯವ್ವ, 7 ದಿನದಲ್ಲಿ ನಿಮ್ಮ ಮುಖದ ಕಾಂತಿಯನ್ನು ಬದಲಿಸುವುದು ಫೇರ್ ಅಂಡ್ ಲವ್ಲಿ.
ಹಾ,
ನಾನು ಒಂದು 10 ವರ್ಷ ತರ ಬಡ್ಕೊಳಕತ್ತಿ ಫೇರ್ ಅಂಡ್ ಲವ್ಲಿನ, ಎಲ್ಲಿ ಬೆಳಗಾಗ್ಲಿಲ್ಲ,
ಏನ? ಹಾ, ಎಲ್ಲಿ ಬೆಳಗಾಗಿಲ್ಲ?
ಇದ್ ಕಲರ್ ಇದ್ದಂಗ ಐತ್ರಿ.
ನಿಂದು ನಿಮ್ಮ ಅಪ್ಪಂದು ಗಟ್ಟಿ ಕಲರ್ ಇರ್ಬೇಕು, ಅದಕ್ಕೆ ಹಂಗಾಗಿತ್ತು ಅನ್ಸತ್ತದ.
ಅದಕ್ಕೆ ಹೇಳ್ತಾರ ಯಮ್ಮ, ಅರಿಶಿನ ಹೋಯ್ತು, ಕುಂಕುಮ ಹೋಯ್ತು, ರೇಷ್ಮೆ ಸೀರೆ ಹೋಯ್ತೇವ,
ಫೇರ್ ಅಂಡ್ ಲವ್ಲಿ ಬಂತ, ಸ್ಟಿಕ್ಕರ್ ಟಿಕ್ಲಿ ಹಚ್ಚಕತ್ತೀವ್ರಿ, ಚೂಡಿ ಬೀಡಿ ಹಾಕೊಳಕತ್ತೀವ್ರಿ ಎಲ್ಲಾರು ಲೈಟ್ ವೇಟ್ ಆಗಿ.
ಕಲಿತ ಹುಡುಗಿ ಕುದರಿ ನಡಗಿ ಹಿಡಿದ ಬರತಿತ್ತ, ಕಲಿತ ಹುಡುಗಿ ಕುದರಿ ನಡಗಿ ಹಿಡಿದ ಬರತಿತ್ತ. ಅದನ ಕಂಡು ನಮ್ಮ ಹಳ್ಳಿಯ ಮಂದಿ, ಇದನ ಕಂಡು ನಮ್ಮ ಹಳ್ಳಿಯ ಮಂದಿ ಎಲ್ಲ ಸುರುಸತಿತ್ತ. ಕಲಿತ ಹುಡುಗಿ ಕುದರಿ ನಡಗಿ ಹಿಡಿದ ಬರತಿತ್ತ. ಹಾ, ಕಲಿತ ಹುಡುಗಿ
ಕುದರಿ ನಡಿಗೆ ಹಿಡಿದು ಬರುತ್ತಿತ್ತ.
ಉಟ್ಟ ಸೀರೆಯು ರೇಷ್ಮೆ ತಡಿಯು ಕಸ ಹೊಡೆಯತಿತ್ತ,
ದರ ದರ ಕಸ ಒಡೆಯತಿತ್ತ, ದರ ದರ ಕಸ ಒಡೆಯತಿತ್ತ.
ಮುಣಸಿ ಪಾಟಿ ಆಳಿನಕ್ಕಿಂತ ಸ್ವಚ್ಛ ಮಾಡತಿತ್ತ, ಮುಣಸಿ ಪಾಟಿ ಆಳಿನಕ್ಕಿಂತ ಸ್ವಚ್ಛ ಮಾಡತಿತ್ತ.
ಹ? ಆಹಾ.
ಜುಲುಪಿ ಬಿಟ್ಟ ಹಿಂದರಿಬ್ಬನ್ನು ಬಾಚಿ ಕಟ್ಟಿತ್ತ, ಜುಲುಪಿ ಬಿಟ್ಟ ಹಿಂದರಿಬ್ಬನ್ನು ಬಾಚಿ ಕಟ್ಟಿತ್ತ.
ಹ?
ಕಲಿತ ಹುಡುಗಿ ಕುದರಿ ನಡಿಗೆ ಹಿಡಿದು ಬರುತ್ತಿತ್ತ.
ಹಾ, ಹೌದು.
ಕಲಿತ ಹುಡುಗಿ ಕುದರಿ ನಡಿಗೆ ಹಿಡಿದು ಬರುತ್ತಿತ್ತ.
ಅಂತ ಮೂಲ ಸಂಸ್ಕಾರ ನಮ್ಮ ಗ್ರಾಮದ ಜನತೆಗೆ, ಸದ್ಭಕ್ತರಿಗೆಲ್ಲ ಉಳಿಬೇಕು, ಬೆಳಿಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಇವತ್ತು ನಮ್ಮ ಸೈನಿಕ ಬಳಗ ಮತ್ತು.